ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. Karnataka ರಾಜ್ಯದ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಶಾಸಕ ಆದ ಬಸವರಾಜ್ ಶಿವಣ್ಣನವರು ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಮುಕ್ತವಾಗಿ ಸಂವಾದ ಮಾಡಿ ಹಾವೇರಿ ಜಿಲ್ಲೆಯ ರೈತರ ಸಮಸ್ಯೆಗಳು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಸಚಿವ ಸ್ಥಾನದ ಆಕಾಂಕ್ಷಿ, ಹೀಗೆ ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಹಾವೇರಿ ಜಿಲ್ಲೆಯ ಒಂದು ರೀತಿ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದ ಆ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ನೀಲಪ್ಪ ಶಿವಣ್ಣನವರು ಸಿಕ್ಕಿದ್ದಾರೆ. ಆ, ವಿಶೇಷವಾಗಿ ಈಗ ಆ, ಮಳೆಗಾಲ ಬೇರೆ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಈ ಕಡೆ ಭಾಗದಲ್ಲಿ ಹಾವೇರಿಯಲ್ಲಿ ಒಂದ್ ರೀತಿ ರೈತರುಗಳಿಗೆ ಒಂದ್ ರೀತಿ ಬೀಜ ಕಳಪೆ ಬಿತ್ ಬೀಜ ಇದ್ ಮಾಡ್ತಾ ಇರ್ತಕ್ಕಂಥದ್ದು ಮತ್ತೆ ಗೊಬ್ಬರ ದೊರಕ್ತಾ ಇರೋದು ಸಾಕಷ್ಟು ಸಮಸ್ಯೆಗಳಿದಾವೆ. ಸರ್ ನಮಸ್ತೆ. ಆ, ವಿಶೇಷವಾಗಿ ತಾವು ಒಂದ್ ರೀತಿ ಹಾವೇರಿ ಜಿಲ್ಲೆಯ ಒಂದ್ ರೀತಿ ಪ್ರಮುಖ ಕ್ಷೇತ್ರ ಬ್ಯಾಡಗಿ ಅವರು, ವಿಶೇಷವಾಗಿ ರೈತರಿಗೆ ಸಂಬಂಧಿಸಿದ ಬಹುತೇಕ ರೈತಾಪಿ ವರ್ಗದವರು ಇದ್ದಾರೆ. ಜಿಲ್ಲೆಯಲ್ಲಿ ಒಂದ್ ರೀತಿ ಗೊಬ್ಬರದ ಅಭಾವ ಇದೆ ಮತ್ತೆ ಕಳಪೆ ಬೀಜದ ಇದಿದೆ ಸರ್.
ಹಾವೇರಿ ಜಿಲ್ಲೆಯಲ್ಲಿ ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗೈತಿ, ವಾಡಿಕೆಗಿಂತ ಹೆಚ್ಚಿಗೆ ಆಗೈತಿ. ಮತ್ತು ಜೊತೆಗೆ ಮಳೆಗಾಲ ತಕ್ಕಂಗೆ ನಮ್ಮಲ್ಲೇ ಜಿಲ್ಲಾನೂ ಬಂತು, ನಮ್ಮ ಬ್ಯಾಡಗಿ ಕ್ಷೇತ್ರನೂ ಬಂತು. ತೊಂಬತ್ತೈದಕ್ಕಿಂತ ಹೆಚ್ಚಿಗೆ ಬಿತ್ತನೆ ಆಗೈತಿ. ಕೆಲವು ಕಡೆಗೆ ಬೀಜದ ಮಿಸ್ಟೇಕ್ ಆಗೈತಿ ಅಂಥೇಳಿ ಕೆಲವು ಭಾಗದಾಗ ಮೊಳಕೆ ಬಂದಿಲ್ಲ. ಆ ರೈತರಿಗೆ ಪರ್ಯಾಯವಾಗಿ ಅವ್ರಿಗೇನು ಪರಿಹಾರ ಕೊಡಿಸ್ಬೇಕಾಯಿತು, ಆ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡ್ಯಾರ ಈಗಾಗಲೇ. ಮತ್ತು ಯಾರು ತಪ್ಪು ಮಾಡ್ಯಾರ ಅವ್ರ ಮ್ಯಾಗ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿಕ್ಕೆ ಅವರೆಲ್ಲ ಅಂಗಡಿಗಳನ್ನು ಸೀಜ್ ಮಾಡಿ ಅವ್ರ ಲೈಸೆನ್ಸನ್ನು ಸಸ್ಪೆಂಡ್ ಮಾಡಿ ಅದನ್ನು ಕೂಡ ಮಾಡ್ಯಾರ. ಮತ್ತು ಇನ್ನು ಉಳ್ದಂಗೆ ಗೊಬ್ಬರದ್ದು ಈ ವರ್ಷ ಡಿ ಎ ಪಿ ಮತ್ತು ಯೂರಿಯಾ ಗೊಬ್ಬರದ ಕೊರಿ ಐತಿ ಅಂತಕ್ಕಂಥದ್ದನ್ನು ಮೇಲಿಂದನ ಸುದ್ದಿ ಐತಿ. ಆದ್ರೆ ಬಿತ್ತಿಗೆ ಎಲ್ಲ ಆಗ್ಯಾವ. ಯೂರಿಯಾ ಗೊಬ್ಬರ ಇದು ಡಿ ಎ ಪಿ ಗೊಬ್ಬರದ ಬದಲಿ ಪರ್ಯಾಯವಾಗಿ ಕಾಂಪ್ಲೆಕ್ಸ್ ಗೊಬ್ಬರ ಅದು ಇದು ನಮ್ಮ ಅಧಿಕಾರಿಗಳು ಏನೋ ಒಂದು ಅವ್ರಿಗೆ ಮಾಹಿತಿ ಕೊಟ್ಟಿದ್ರು, ಅದರ ಪ್ರಕಾರ ರೈತರು ಕೂಡ ಸಹಕರಿಸ್ಕೊಂಡು ಆ ಬೆಳೆಯನ್ನು ಬಿತ್ತತಕ್ಕಂಥದ್ದು ಕೆಲಸವನ್ನು ಕೂಡ ಮಾಡ್ಯಾರ. ಈಗ ನಮ್ಮ ರೈತರಿಗೆ ಬೇಕಾಗಿರೋದು ಯೂರಿಯಾ ಗೊಬ್ಬರದ ಕೊರತೆ ಐತಿ ಅಂತಾರೆ. ಕೊರತೆ ಅಂಕರು ಇಲ್ಲ, ಯೂರಿಯಾ ಗೊಬ್ಬರದ ಕೊರತೆ ಇಲ್ಲ. ಹಂಚಿಕೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಾಕತ್ತೈತಿ. ಆ ಹಂಚಿಕೆನೂ ಕೂಡ ಸರಿ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಈಗಾಗಲೇ ನಾವು ಅವ್ರಿಗೆ ಸಲಹೆಯನ್ನು ಕೊಟ್ಟೇವೆ. ಎಲ್ಲಿ ಕೂಡ ಯಾವುದೋ ಒಬ್ಬ ವ್ಯಾಪಾರಸ್ಥರ ಕೈಗೆ ಹೋಗಿ ಸೇರಿದಂಗೆ ರೈತರಿಗೆ ಮುಟ್ಟೋ ರೀತಿ ಒಳಗೆ ಬ್ಲಾಕ್ ಮಾರ್ಕೆಟ್ ಆಗಬಾರ್ದು. ರೈತರಿಗೆ ಏನು ಸರಳ ಬೆಲೆ ಇರ್ತೈತಿ, ಆ ಬೆಲೆ ಪ್ರಕಾರ ರೈತರಿಗೆ ಗೊಬ್ಬರ ಮುಟ್ಟಬೇಕು, ಸಕಾಲಕ್ಕೆ ಅವರ ಬೆಳೆಯನ್ನು ಉಳಿಸ್ಕೊಂತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಸಲಹೆಯನ್ನು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಆ ಪ್ರಕಾರ ಅತ್ಯಂತ ಪ್ರಾಮಾಣಿಕವಾಗಿ ವಿಶೇಷವಾಗಿ ನಮ್ಮ ಹಾವೇರಿ ಜಿಲ್ಲೆಗೆ ಹೆಚ್ಚಿನ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರ ಕೃಷಿ ಇಲಾಖೆ ಹಾವೇರಿ ಜಿಲ್ಲೆ ತುಂಬ ಕೃಷಿ ಭೂಮಿ ಹೊಂದಿದ್ದರಿಂದ ಎಲ್ಲರೂ ಕೂಡ ಕೃಷಿ ಇಲ ಕೃಷಿಯನ್ನೇ ಅವಲಂಬಿಸೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರದಿಂದ ನಮ್ಮ ರೈತರಿಗೆ ಗೊಬ್ಬರದ ಅನುಕೂಲತೆಯನ್ನು ಹೆಚ್ಚಿನ ರೀತಿಯೊಳಗೆ ಅಲಾಟ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡೈತಿ. ಹೀಗಾಗಿ ಗೊಬ್ಬರದ ಸಮಸ್ಯೆ ಎಲ್ಲಿ ಕೂಡ ಬಂದಿಲ್ಲ. ಆ ಬ ಬರ್ದಂಗೆ ನಮ್ಮ ಅಧಿಕಾರಿಗಳು ಅದನ್ನು ಸರಿದೂಗ್ಸಕತ್ಯಾರ, ಸರಿಯಾಗಿ ಮಾಡಕತ್ಯಾರ. ಒಂದು ಇನ್ನೊಂದು ಏನಾಗೈತೆ ಅಂದ್ರೆ, ಈ ಸಲ ನಮ್ಮಲ್ಲಿ ವಾಡಿಕೆಗಿಂತ ಹೆಚ್ಚಿಗೆ ಮಳೆ ಆಗಿದ್ದರಿಂದ ನಮ್ಮ ಮಲೆನಾಡು ಭಾಗದಾಗ ವಿಶೇಷವಾಗಿ ತಗ್ಗು ಪ್ರದೇಶದಲ್ಲಿ ಏನು ಬಿತ್ತಿರ್ತಕ್ಕಂಥ ಬೆಳೆ ಅದು ಸರಿಯಾಗಿ ಬೆಳೆದನ ಕೆಂಪ್ ಕೆಂಪಾಗಿ ಒಣಗತ್ ಒಣಗಲಿಕ್ಕೆ ಪ್ರಾರಂಭ ಆಗೈತಿ. ಅದಕ್ಕೆ ಈಗಾಗಲೇ ಅಧಿಕಾರಿಗಳು ಕೂಡ ಸರ್ವೆ ಮಾಡಿಸ್ಯಾರ. ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಯಾರ್ಯಾರು ಎಷ್ಟೆಷ್ಟು ಲುಕ್ಸಾಣಿ ಆಗ್ಯಾವು ಸರ್ಕಾರಕ್ಕೆ ವರದಿ ಸರ್ಕಾರಕ್ಕೂ ಕೂಡ ವರದಿ ಕಳಿಸ್ಯಾರ. ಅವರಿಗೆ ಸರ್ಕಾರದಿಂದ ಏನು ಪರಿಹಾರ ಸಿಗಬೇಕು, ನಷ್ಟವನ್ನು ಅನುಭವಿಸಿರ್ತಕ್ಕಂಥ ರೈತರಿಗೆ ಆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಪ್ರಯತ್ನವನ್ನು ಸರ್ಕಾರದ ಮಟ್ಟದಲ್ಲಿ ಮಾಡ್ತೇವೆ. ಅದ್ರ ಜೊತೆಗೆ ಈಗಾಗಲೇ ಫಸಲ್ ಬಿಮಾ ಯೋಜನೆ ಒಳಗೆ ಇನ್ಶೂರೆನ್ಸ್ ಮಾಡಿಸ್ಲಿಕ್ಕೆ ಎಲ್ಲ ರೈತರಿಗೂ ಕೂಡ ಈಗ ಜಾಹೀರಾತನ್ನು ಕೊಟ್ಟಾರ ಪೇಪರ್ ಮೂಲಕ. ಆ ರೀತಿ ನಮ್ಮ ರೈತರು ಕೂಡ ಇನ್ಶೂರೆನ್ಸ್ ಪ್ರೀಮಿಯಂ ತುಂಬಲಿಕ್ಕೆ ಪ್ರಾರಂಭ ಮಾಡ್ಯಾರ. ಅದು ಇನ್ಶೂರೆನ್ಸು ಕೂಡ ಬರ್ತಕ್ಕಂಥ ವ್ಯವಸ್ಥೆ ಇವತ್ತಿಲ್ಲ ನಾಳೆ ನಮ್ಮ ರೈತರಿಗೆ ಅನುಕೂಲ ಆಕೈತಿ. ಒಟ್ಟಾರೆ ರೈತ ಒಳ್ಳೆ ಮಳೆ ಬಂದರೂ ಕೂಡ, ಒಳ್ಳೆ ನಾವು ಬೆಳಿಬೇಕಂತ ಆಸಕ್ತಿ ಇದ್ರೂ ಕೂಡ ಮಳೆರಾಯ ಒಂದಿಷ್ಟು ತೊಂದರೆ ಕೊಡಕತ್ತಾನ. ಆ ಕಷ್ಟವನ್ನು ಆದಷ್ಟು ಕಡಿಮೆ ಮಾಡಿ ದೇವರು ನಮ್ಮೆಲ್ಲ ರೈತರಿಗೆ ಒಳ್ಳೆಯದಾಗ್ತಕ್ಕಂಥ, ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿಯನ್ನು ತುಂಬತಕ್ಕಂಥ, ಮಾನಸಿಕವಾಗಿ ಸದೃಢವಾಗಿರ್ತಕ್ಕಂಥ ಕೆಲಸ ನಮ್ಮ ರೈತರ ಮನಸ್ಸಿನೊಳಗೆ ಬರಲಿ, ಧೈರ್ಯವಾಗಿರಲಿ. ಅದಕ್ಕೆ ಸರ್ಕಾರ ಅವ್ರ ಸಂಗಡ ಇರ್ತೈತಿ. ಅವರಿಗೆಲ್ಲ ರೀತಿಯಿಂದ ಸಹಾಯವನ್ನು ಮಾಡ್ತಕ್ಕಂಥ ಇನ್ಶೂರೆನ್ಸನ್ನು ಮಂಜೂರು ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಜನಪ್ರತಿನಿಧಿಗಳು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಒಟ್ಟಾರೆ ರೈತರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸರ್, ಈಗ ಇನ್ನೊಂದು ಬೆಳಗಾವಿ ಸಾರಿ ಹಾವೇರಿ ಜಿಲ್ಲಾ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಮೊನ್ನೆ ಒಂದು ರೀತಿ ಪ್ರಕಾಶ್ ಕೋಳಿಯವರು ಒಂದು ಹೇಳಿಕೆ ಕೊಟ್ಟಿದ್ದರು ಕಳೆದ ವಾರ.
ಏನು ಹೇಳಿಕೆ ಕೊಟ್ಟರಿ?
ವಿಶೇಷವಾಗಿ ಒಂದು ರೀತಿ ಇಲ್ಲೇ ಸ್ಥಳೀಯರೇ ಒಂದು ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಬೇಕು, ಇಲ್ಲೇ ಅವರೇ ಸಚಿವರು ಇದಾಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನೀವು ಸಹ ಸ್ಥಳೀಯರು, ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್?
ಈಗ ನೋಡ್ರಿ, ಅದು ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟದ ವಿಷಯ. ನಮ್ಮ ಜಿಲ್ಲೆಯವರು ಆರು ಜನ ಶಾಸಕರಿದ್ದರು ಕೂಡ ಶಾಸಕರಿದ್ದರು ಕೂಡ ನಮ್ಮಲ್ಲಿ ಆರು ಜನಕ್ಕೂ ಕೂಡ ಮಂತ್ರಿ ಆಗ್ತಕ್ಕಂಥ ಸಾಮರ್ಥ್ಯ ಐತಿ, ಬುದ್ಧಿವಂತಿಕೆ ಐತಿ. ಅವ್ರು ಹೇಳಿರ್ತಕ್ಕಂಥ ವಿಚಾರ ಸ್ಥಳೀಯರಾಗೋದ್ರಿಂದ ಹೆಚ್ಚಿನ ರೀತಿ ಒಳಗೆ ಜಿಲ್ಲಾ ಅಭಿವೃದ್ಧಿ ಬಗ್ಗೆ ಎಲ್ಲರಿಗೂ ಕಾಳಜಿ ಇರ್ತಕ್ಕಂಥ ಐತಿ ಇರ್ತೈತಿ ಅಂತಕ್ಕಂಥ ಅಭಿಪ್ರಾಯವನ್ನು ಕೊಳ್ಳೋಡ್ರು ಹೇಳಿರ್ಬೇಕು. ಅದು ಅದು ನಾನೇನು ಅಲ್ಗಳೆಯೋದಿಲ್ಲ. ಅದು ಸಾಧ್ಯ ಆದಷ್ಟು ಜಿಲ್ಲೆಯ ಯಾರಿಗಾರ ಒಬ್ಬರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ರಿ ಅಂತಕ್ಕಂಥದ್ದು ನಾವು ಕೂಡ ಸರ್ಕಾರಕ್ಕೆ ಹೇಳ್ತೇವೆ.
ಅಲ್ಲ, ಈಗ ನಿಮ್ಮ ಅಭಿಮಾನಿಗಳು ಒಂದು ಇದ್ದೀರಿ ಸರ್, ತಾವು ಸಹ ಒಂದು ಬಾರಿ ಸಚಿವರಾಗಿ ನೋಡ್ಬೇಕು ನೀವು ಅಂತ ಹೇಳ್ಬಿಟ್ಟು ನಿಮ್ದು ಇದ್ದೀರಿ ಸರ್.
ಆಯಿತು, ನನಗೆ ನನಗೂ ಐತಿ, ಮತ್ತೊಬ್ಬರಿಗೆ ಐತಿ, ಎಲ್ಲರಿಗೂ ಐತಿ.
ಈ ಈ ಈ ಬಾರಿ ಏನಾದ್ರು ಅಲ್ಲ
ಕೊಡೋದು ನಮ್ಮ ಹೈಕಮಾಂಡ್ ಅಲ್ಲ.
ಅಲ್ಲ ನೀವೇನಾದ್ರು ಟವಲ್ ಹಾಸಿದ್ದೀರಾ, ಏನಾದ್ರು ಕೇಳಿದ್ದೀರಾ ಅಂತ?
ಕೇಳೀವಿ, ಕೊಟ್ಟರು ಸಂತೋಷ, ಕೊಡದೇ ಇದ್ರು ಸಂತೋಷ. ನಮ್ಮ ಒಟ್ಟಾರೆ ಜಿಲ್ಲಾದವ್ರು ಒಬ್ರು ಯಾರು ಮಾಡ್ರಿ ಅಂತ ಹೇಳ್ತೇವೆ ಅಷ್ಟೆ.
ಈಗ ಸಿ ಎಂ ಬದಲಾವಣೆ ಬಗ್ಗೆ ಸಾಕಷ್ಟು ಇದಿದೆ ಸರ್. ಡೆಲ್ಲಿಲಿ ಒಂದು ರೀತಿ ಇದಾಗ್ತಾ ಇರ್ತಕ್ಕಂಥದ್ದು, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಇದು ಮಾಡ್ತಾ ಇರ್ತಕ್ಕಂಥದ್ದು, ಸಿದ್ದರಾಮಯ್ಯ ಅವರು ಐದು ವರ್ಷ ಮುಕ್ತ, ಏನಾದ್ರು ಇದಿದೆಯಾ ಸರ್?
ನನಗೆ ಅಷ್ಟು ಹೆಚ್ಚಿಗೆ ರಾಜಕೀಯವಾಗಿ ನಾವು ತಿಳ್ಕೊಳಕ್ಕೆ ಹೋಗಿಲ್ಲ. ನಮಗೀಗಾಗಲೇ ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಕೂಡ ಅವರವ್ರ ಇಲಾಖೆಯಲ್ಲಿ ಅತ್ಯಂತ ಜವಾಬ್ದಾರಿಯಿಂದ ಇವತ್ತು ಕೆಲಸ ಮಾಡಕತ್ತಾರೆ. ಈಗ ಮುಖ್ಯಮಂತ್ರಿ ಬದಲಾವಣೆ ಆಗಲಿ, ಇರ್ತಕ್ಕಂಥವ್ರು ಮುಂದುವರಿಯೋದಾಗಲಿ, ಏನು ಮಾಡೋದಿದ್ರು ಹೈಕಮಾಂಡ್ ಮಾಡ್ಬೇಕು. ನಮ್ಮ ಲೆವೆಲ್ನಾಗ ಇನ್ನು ಇದ್ರ ಲೆವೆಲ್ ಇಲ್ಲಿ
ಅಲ್ಲ, ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿದ ಸುರ್ಜೇವಾಲ ಅಂತ ಹೇಳ್ಬಿಟ್ಟು
ಶಾಸಕರ ಅಭಿಪ್ರಾಯ ಅದನ್ನ ಸರ್ವೆ ಮಾಡ್ಯಾರಂತ ಏನು ಗೊತ್ತಾಗೈತೆ ನಿಮಗೆ? ನಮ್ಮನ್ನು ಕರೆದಿದ್ರು, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕೇಳಿದರು, ಏನೇನು ಮಾಡಿರಿ, ಹೆಂಗೆ ಮಾಡಿರಿ, ಗ್ಯಾರಂಟಿ ಯೋಜನೆ ಹೆಂಗೆ ಯಾವ ರೀತಿ ಅನುಷ್ಠಾನ ಆಗಕತ್ತೈತಿ ಅಂತ ಕೇಳಿದರು. ಮತ್ತೇನು ನಿಮ್ಮ ಕ್ಷೇತ್ರದೊಳಗೆ ಅಲ್ಲಿ ರಾಜ್ಯದೊಳಗೆ ಏನು ಬೇರೆ ಕೆಲಸ ಇಂತಿಂಥವು ಮಾಡಿರಿ ಅಂತ ಹೇಳೀವಿ. ನಮಗೇನು ಅಭಿವೃದ್ಧಿಗೆ ಅನುದಾನಕ್ಕೇನು ನಮಗೇನು ಕೊರಿ ಇಲ್ಲ, ಎಲ್ಲ ರೀತಿಯಿಂದ ನಾವು ಕೆಲಸ ಮಾಡಕತ್ತೀವಿ. ಇಷ್ಟೆಲ್ಲ ನಮ್ಮ ಕ್ಷೇತ್ರಕ್ಕೆ ವರ್ಷಕ್ಕೆ ಮುನ್ನೂರ ತೊಂಬತ್ತ್ಮೂರು ಕೋಟಿ ಈ ಒಂದು ಭರವಸೆಯೊಳಗೆ ನಾವು ಖರ್ಚು ಮಾಡ್ತೇವೆ ನಮ್ಮ ಕ್ಷೇತ್ರಕ್ಕೆ ಒಂದಕ್ಕೆ.
ಅದ್ರ ಜೊತೆಗೆ ನಾವು ಉಳಿದದ್ದೆಲ್ಲ ಅಭಿವೃದ್ಧಿ ಕೆಲಸನೂ ಕೂಡ ನಾವು ಮಾಡಕತ್ತೇವೆ. ಯಾವುದು ಕೂಡ ಕೆಲಸ ನಿಂತಿಲ್ಲ, ಎಲ್ಲವೂ ನಡೆದಾವ. ಸುಮ್ಮನೆ ಯಾರೋ ಒಬ್ರು ಏನಾರು ಹೇಳ್ತಾರಂದ್ರೆ ಅದು ನಾನು ಅಂಕರು ಒಪ್ಪೋದಿಲ್ಲ.
ಈಗ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗಬೇಕು ಉತ್ತರ Karnataka ದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಅಂತ ಹೇಳ್ಬಿಟ್ಟು ಒಂದು ಕೂಗಿದೆ. ಮೊನ್ನೆ ನಿಮ್ಮ ಕೋಳಿವಾಡವರು ಸಹ ಒಂದು ಒಂದಲ್ಲ ಒಂದ್ಸಲ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ಹೇಳಿದ್ದಾರೆ.
ನೋಡ್ರಿ, ಆಗ್ಬೇಕನ್ನೋರು ಭಾಳ ಅದಾರ.
ನಿಮ್ಮ ಅಭಿಪ್ರಾಯ ಸರ್?
ಅದೇನಿದ್ರು ಹೈಕಮಾಂಡ್ ನಿರ್ಣಯ ತಗೋಬೇಕು.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಒಂದ್ ರೀತಿ ಆಗ್ಬೇಕು ಅಂತ
ಸ ಸತೀಶ್ ಜಾರಕಿಹೊಳಿಗೂ ಅರ್ಹತೆ ಐತಿ, ಡಿ ಕೆ ಶಿವಕುಮಾರ್ರಿಗೂ ಅರ್ಹತೆ ಐತಿ, ಡಾಕ್ಟರ್ ಪರಮೇಶ್ವರ್ಗೆ ಅರ್ಹತೆ ಐತಿ, ನನಗೂ ಅರ್ಹತೆ ಐತಿ. ಈಗ ಕೊಡಕ್ಕಾಗತ್ತೆ?
ನಿಮಗೂ ಅಲ್ಲ, ನೀವು ಸಿ ಎಂ ಕೊಟ್ರೆ ನಿಭಾಯಿಸ್ತೀರಾ?
ಎಲ್ಲಿ ಅವೆಲ್ಲ ಆಗದ ಕೈ ನಿಲ್ಕದ್ ವ್ಯವಹಾರ ಅವೆಲ್ಲ.
ಹಾಂ ಸರ್.
ಸುಮ್ಮನೆ ಅವ್ರವ್ರ ಅಪೇಕ್ಷೆ ಇರ್ತೈತಿ. ಅವ್ರಿಗೆ ಈಗೇನು ಹೇಳಿದ್ನಲ್ಲ, ಅವ್ರಿಗೆಲ್ಲರಿಗೂ ಅರ್ಹತೆ ಐತಿ, ಇಲ್ಲ ಅಂತ ನಾ ಹೇಳೋದಿಲ್ಲ. ಜಾರಕಿಹೊಳಿಗಾಗಲಿ, ಡಿ ಕೆ ಶಿವಕುಮಾರ್ಗಾಗಲಿ, ಪರಮೇಶ್ವರ್ಗಾಗಲಿ, ಯಾರಿಗೆ ಬಂದ್ರು ಏನು ಮಾಡೋದಿದ್ರು ಹೈಕಮಾಂಡ್ ಮಾಡ್ಬೇಕು. ನಮ್ಮ ಶಾಸಕರ ಏನಾರ ಬದಲಾವಣೆ ಬಂದ ಸಂದರ್ಭ ಬಂತಂದ್ರೆ ನಮ್ಮ ಶಾಸಕರ ಅಭಿಪ್ರಾಯ ಕೇಳ್ತಾರೆ, ಅದ್ರ ಮ್ಯಾಗ ಹೈಕಮಾಂಡ್ ನಿರ್ಣಯ ತಗತೈತಿ.
ಈಗ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಎಂ ಪಿ ಆಗಿದ್ದಾರೆ. ವಿಶೇಷವಾಗಿ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಒಂದ್ ರೀತಿ ಅನುದಾನ ಏನಾದ್ರು ಬರ್ತಾ ಇದೆಯಾ ಹಾವೇರಿ ಜಿಲ್ಲೆಗೆ?
ಅದನ್ನು ಅವ್ರನ್ನ ಕೇಳ್ಬೇಕು. ಈಗ ಒಂದು ವರ್ಷ ಆಗೈತೆ ಅವರು ಹಾಗೆ ಇಷ್ಟು ಇಲ್ಲಿವರೆಗೆ ಇಲ್ಲೇ ರಾಜ್ಯ ಸರ್ಕಾರದಾಗಿದ್ರು, ಈಗ ಹೊಸ್ದಾಗಿ ಹೋಗ್ಯಾರ, ಈಗ ತಿಳ್ಕೊಂತಾರೆ.
ಹಾಂ ಸರ್. ಹಾಂ ಸರ್.
ಇನ್ ಬಳಗ ಮುಂದೆ
ಅಲ್ಲ, ಏನಾದ್ರು ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ನಿರೀಕ್ಷೆಗೆ ಬೆಂಬಲ ಕೊಡ್ತೀನಿ ಅಂತ ಏನೋ ಹೇಳಿದಾರ?
ಅಲ್ಲ, ಅವ
ಅನುದಾನ ಕೊಡ್ತೀವಿ ಅಂತ ಏನೋ ಹೇಳಿದಾರ?
ಅನುದಾನ ನಾವು ಇನ್ನೂವರೆಗೆ ಕೇಳಕ್ಕೆ ಹೋಗಿಲ್ಲ, ಅವ್ರು ಆ ಥರ ಭರವಸೆ ಕೊಟ್ಟಿಲ್ಲ.
ಹಾಂ ಸರ್.
ಅವರು ಈ ಜಿಲ್ಲೆಯವರಾಗಿದ್ದರಿಂದ, ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿ ಆಗಿರೋದ್ರಿಂದ ಅವ್ರಿಗೆ ಅಭಿಮಾನ ಇರ್ತೈತಿ. ಇವತ್ತೆಲ್ಲ ನಾಳೆ ಕೆಲಸ ಚಾಲೂ ಮಾಡ್ತಾರೆ.
ಹಾಂ, ಓಕೆ. ಅಗತ್ಯ ಬಿದ್ದರೆ ಈ ಬಾರಿ ನೀವು ಸಹ ಏನಾದ್ರು ಸಂಪುಟ ಪುನರ್ರಚನೆ ಇದ್ರೆ ನೀವು ಸಚಿವ ಸ್ಥಾನ ಕೇಳ್ತೀರಾ?
ಅದು ಕೇಳ್ತೇವೆ, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು.
ಒಟ್ಟಾರೆ ಕೇಳಿದ್ರಾ ಈ ಬಗ್ಗೆ ಯಾವಾಗಾರು?
ಇಲ್ಲ ಇಲ್ಲ, ಕೇಳ್ತೇವೆ.
ಇಲ್ಲ, ಇನ್ಮೇಲೆ ಕೇಳ್ತೀರಾ ಸರ್? ಓಕೆ. ಇವಿಷ್ಟು ಒಟ್ಟು ಗೊತ್ತಾಯ್ತಲ್ಲ ಮಾನ್ಯ ಬ್ಯಾಡಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಶಿವಣ್ಣನವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.